Hi hello friends, welcome back to my YouTube channel. ನಾನಿಮ್ಮ ಹರ್ಷಿತಾ. ನಾನಿವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಏಳನೆಯ ದಿನದ ಸರಸ್ವತಿ ಪೂಜೆಯ ಮುಹೂರ್ತ, ಅದರ ಪೂಜೆಯ ವಿಧಾನ ಅನ್ನೋದನ್ನು ತಿಳಿಸ್ಕೊಡ್ತಾ ಇದೀನಿ. ಸೊ ನಿಮ್ಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನವರಾತ್ರಿಯ ಹಬ್ಬದ ಏಳನೆಯ ದಿನದಂದು ಸರಸ್ವತಿ ದೇವಿಯನ್ನು ಆವಾಹನೆ ಮಾಡಲಾಗುತ್ತೆ. ಈ ದಿನ ಕಾಳರಾತ್ರಿ ದೇವಿಯನ್ನು ಕೂಡ ಪೂಜೆ ಮಾಡಲಾಗುತ್ತೆ. 2024ರ ನವರಾತ್ರಿ ಹಬ್ಬದ ಏಳನೆಯ ದಿನದಂದು ಈ ಒಂದು ಸರಸ್ವತಿಯನ್ನು ಆವಾಹನೆ ಮಾಡೋದು ಹೇಗೆ, ಯಾವ ಸಮಯದಲ್ಲಿ ಒಂದು ದೇವರನ್ನು ಆವಾಹನೆ ಮಾಡಬೇಕು, ಇದರ ಒಂದು ಪೂಜಾ ವಿಧಾನ ಏನು ಅಂತ ನೋಡ್ಕೊಂಡು ಬರೋಣ. 9 ದಿನಗಳ ನವರಾತ್ರಿಯ ಹಬ್ಬದಲ್ಲಿ ಸರಸ್ವತಿ ಪೂಜೆ ಕೂಡ ಒಂದು ಮಹತ್ವದ್ದಾಗಿದೆ. ಈ ದಿನ ಜ್ಞಾನ, ಬುದ್ಧಿವಂತಿಕೆ, ಸಂಗೀತ ಮತ್ತು ಕಲೆಯ ರೂಪವಾದ ಸರಸ್ವತಿ ಮಾತೆಯನ್ನು ಕೂಡ ಪೂಜೆ ಮಾಡಲಾಗುತ್ತೆ. ಇನ್ನು ನವರಾತ್ರಿಯ ಏಳನೆಯ ದಿನದಂದು ಸರಸ್ವತಿ ದೇವಿಯ ಆವಾಹನೆಯೊಂದಿಗೆ ನವರಾತ್ರಿಯ ಹಬ್ಬದ ಸರಸ್ವತಿ ಪೂಜೆಯನ್ನು ಕೂಡ ನಡೆಸಲಾಗುತ್ತೆ. ಸರಸ್ವತಿ ಪೂಜೆಯ ಮೂಲಕ ಭಕ್ತರು ಬೌದ್ಧಿಕ ಶಕ್ತಿಯನ್ನು, ಸೃಜನಶೀಲ ಪ್ರಯತ್ನಗಳನ್ನು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಆಶೀರ್ವಾದವನ್ನು ಪಡೀತಾರೆ. ಇನ್ನು ಸರಸ್ವತಿ ದೇವಿಯನ್ನು ನೀವು ಪೂಜೆ ಮಾಡುವ ಮೂಲಕ ವ್ಯಕ್ತಿಗಳು ತಮ್ಮ ಆಂತರಿಕ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತಾರೆ. ಬುದ್ಧಿಶಕ್ತಿ ಆಗಿರ್ಬೋದು, ಸೃಜನಶೀಲತೆಯ ನಡುವೆ ಸಾಮರಸ್ಯದ ಸಮತೋಲನವನ್ನು ಕೂಡ ಹೊಂದ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಸರಸ್ವತಿಯ ಆವಾಹನೆ ದಿನಾಂಕ ಮತ್ತು ಸಮಯ. ಈ ವರ್ಷ ನಾಳೆ ಸರಸ್ವತಿ ಪೂಜೆಯು ಅಕ್ಟೋಬರ್ 9ರಂದು ಪ್ರಾರಂಭ ಆಗಿ 13ರಂದು ಕೊನೆಗೊಳ್ಳುತ್ತೆ. ಇನ್ನು ಮೂಲ ನಕ್ಷತ್ರದಲ್ಲಿ ಆರಂಭ ಆಗುತ್ತೆ. ಅಕ್ಟೋಬರ್ 9ರಂದು ಮುಂಜಾನೆ 4:08ರಿಂದ ಮೂಲ ನಕ್ಷತ್ರ ಮುಕ್ತಾಯ ಆಗುತ್ತೆ. ಅಕ್ಟೋಬರ್ 10ರಂದು ಮುಂಜಾನೆ 5:15 ಇದೆ ಅಂತಲೇ ಹೇಳಬಹುದು. ಇನ್ನು ಮೂಲ ನಕ್ಷತ್ರದಲ್ಲಿ ಆವಾಹನ ಮುಹೂರ್ತ ಬಂದು ಅಕ್ಟೋಬರ್ 9ರಂದು ಬೆಳಗ್ಗೆ 10:25ರಿಂದ ಸಂಜೆ ಬಂದು 4:42 ಇದೆ. ಇನ್ನು ಸರಸ್ವತಿ ಆವಾಹನೆಯ ಪೂಜೆಯ ವಿಧಾನ. ಈ ದಿನ ಬೆಳಗ್ಗೆ ಎದ್ದು ನೀವು ಸ್ನಾನವನ್ನು ಮಾಡಬೇಕು. ಇನ್ನು ಮಂತ್ರಗಳನ್ನು ಪಠಿಸುವ ಮೂಲಕ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ನಂತರ ಸರಸ್ವತಿ ದೇವಿಯ ಪಾದಗಳನ್ನು ತೊಳೆದು ವಿಗ್ರಹವನ್ನು ಚಂದನದ ಪೇಸ್ಟ್ ಅಥವಾ ಕುಂಕುಮದಿಂದ ನೀವು ಅಲಂಕಾರ ಮಾಡಬೇಕಾಗತ್ತೆ. ಇನ್ನು ಈ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಕೂಡ ಮಾಡಿಸೋದು ತುಂಬಾ ಒಳ್ಳೆಯದು. ಹತ್ತಿರದ ದೇವಸ್ಥಾನಗಳಲ್ಲಿ ನೀವು ಹೋಗಿ ಅಕ್ಷರಾಭ್ಯಾಸವನ್ನು ಮಾಡ್ಬೋದು ಅಥವಾ ಶೃಂಗೇರಿಗೆ ಹೋಗಿ ಕೂಡ ಅಕ್ಷರಾಭ್ಯಾಸವನ್ನು ಸರಸ್ವತಿ ಪೂಜೆಯ ದಿವಸ ಮಾಡಬಹುದು. ಸರಸ್ವತಿ ದೇವಿಯ ವಿಗ್ರಹಕ್ಕೆ ಹೂಗಳನ್ನು ಅರ್ಪಿಸಿ ಮತ್ತು ವಿಗ್ರಹದ ಮುಂದೆ ತುಪ್ಪದಿಂದ ದೀಪವನ್ನು ಬೆಳಗಿಸಿ. ಸರಸ್ವತಿ ದೇವಿಗೆ ನೈವೇದ್ಯವನ್ನು ಅರ್ಪಿಸಿ. ಬಿಳಿ ಬಣ್ಣದ ವಿವಿಧ ರೀತಿಯ ಸಿಹಿ ತಿಂಡಿಗಳು ಮತ್ತು ಖಾರದ ಪದಾರ್ಥಗಳನ್ನು ದೇವಿಗೆ ಅರ್ಪಣೆ ಮಾಡಿ. ಈ ದಿನ ಸರಸ್ವತಿ ಆವಾಹನೆಯ ಸಮಯದಲ್ಲಿ ಆಕೆಗೆ ಸಮರ್ಪಿತವಾದಂತಹ ಒಂದು ಮಂತ್ರವನ್ನು ನೀವು ಪಠನೆ ಮಾಡಬೇಕು.
ಇನ್ನು ಈ ಒಂದು ಸರಸ್ವತಿಯನ್ನು ಆವಾಹನೆ ಮಾಡುವಂತಹದ್ರ ಮಹತ್ವ ಏನು ಅನ್ನೋದಾದರೆ, ಹಿಂದೂಗಳ ಒಂದು ನಂಬಿಕೆಯ ಪ್ರಕಾರ ಸರಸ್ವತಿ ದೇವಿಯು ಜ್ಞಾನ, ಕಲಿಕೆ, ಮಾತು ಮತ್ತು ವೇದಗಳ ದೇವತೆ ಅಂತ ಹೇಳಲಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಸರಸ್ವತಿ ದೇವಿಯನ್ನು ನಾವು ಪೂರ್ಣ ಭಕ್ತಿಯಿಂದ ಪೂಜೆ ಮಾಡಿದ್ರೆ ವ್ಯಕ್ತಿಯ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಮಟ್ಟ ಹೆಚ್ಚಾಗ್ತದೆ. ಹಾಗೆಯೇ ನವರಾತ್ರಿಯ ವೇಳೆ ಒಂದು ದಿನಗಳವರೆಗೆ, ಅಂದರೆ ಒಂದು ದಿನಗಳವರೆಗೆ, 3 ದಿನಗಳವರೆಗೆ ಈ ಒಂದು ಕೆಲವೊಂದು ಕಡೆ ಈ ಥರ ಒಂದು ಸರಸ್ವತಿ ದೇವಿನ ಪೂಜೆ ಮಾಡುವಂಥ ನಿಯಮ ಇದೆ. ಅದರಲ್ಲಿ 4 ದಿನಗಳ ಸರಸ್ವತಿ ಪೂಜೆಯು ನಕ್ಷತ್ರ ರಾಶಿಗಳನ್ನು ಆಧರಿಸುತ್ತೆ. ಸರಸ್ವತಿ ಪೂಜೆಯಲ್ಲಿ ಸರಸ್ವತಿ ಆವಾಹನೆ, ಪೂರ್ವಾಷಾಢದಲ್ಲಿ ಸರಸ್ವತಿ ಪೂಜೆ, ಉತ್ತರಾಷಾಢದಲ್ಲಿ ಸರಸ್ವತಿ ತ್ಯಾಗ, ಶ್ರಾವಣ ನಕ್ಷತ್ರದಲ್ಲಿ ಸರಸ್ವತಿ ಲೀನವನ್ನು ಮಾಡ್ತಾರೆ. ಸರಸ್ವತಿಯ ಆವಾಹನವು ಅತ್ಯಂತ ಪ್ರಿಯವಾದಂತಹ ಒಂದು ಅಥವಾ ಪವಿತ್ರವಾದಂತಹ ಒಂದು ದಿನ ಆಗಿದೆ. ಜನರು ಸರಸ್ವತಿ ದೇವಿಯನ್ನು ಗೌರವಿಸ್ತಾರೆ, ಹಾಗೆಯೇ ಭೂಮಿಗೆ ಆವಾಹನೆಯನ್ನು ಮಾಡ್ಕೊಳ್ತಾರೆ. ಈ ದಿನವನ್ನು ಶಾರದೀಯ ನವರಾತ್ರಿ ಅಂತ ಕೂಡ ಆಚರಣೆ ಮಾಡಲಾಗ್ತಾ ಇದೆ. ಇದು ಒಂದು ನವರಾತ್ರಿಯ ಒಂದು ಆವಾಹನೆಯ ಪೂಜೆ, ಸರಸ್ವತಿ ದೇವಿಯ ಆವಾಹನೆಯ ಪೂಜೆಯ ವಿಧಾನ, ಅದ್ರ ಜೊತೆಗೆ ಅದರ ಮಹತ್ವ ಆಗಿದೆ.
ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.